ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣದಲ್ಲಿ ಹೊಸ ಬದಲಾವಣೆ ಆಗಿರುವಂಥದ್ದು. 19ನೇ ಕಂತಿನ ಹಣ ಬೇಕು ಅಂದರೆ ನೀವೆಲ್ಲರೂ ಈ ಒಂದು ಬದಲಾವಣೆ ಏನಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳಲೇಬೇಕು ಸ್ನೇಹಿತರೆ. ಈಗ ಆಗಿರುವಂಥ ಒಂದು ದೊಡ್ಡ ಬದಲಾವಣೆ ಏನು 19ನೇ ಕಂತಿನ ಹಣದ ಕುರಿತು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ನಾನೀಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತಿನ ಹಣದಿಂದ ಹಿಡಿದು 18ನೇ ಕಂತಿನ ಹಣವರೆಗೂ ನಿಮ್ಮೆಲ್ಲರಿಗೂ ಹಣ ಬಂದು ಕರೆಕ್ಟಾಗಿ ಜಮೆ ಆಗಿರುವಂಥದ್ದು. 18ನೇ ಕಂತಿನ ಹಣ ಸ್ವಲ್ಪ ಜನ ಬಂದಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲಿ ಸರ್ಕಾರದ ಕಡೆಯಿಂದ ಅವರು ತೋರಿಸ್ತಿರುವ ಪ್ರಕಾರ 99% ಫಲಾನುಭವಿಗಳಿಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಬಂದು ಜಮೆ ಆಗಿದೆ. ಕೇವಲ 1% ಫಲಾನುಭವಿಗಳಿಗೆ ಮಾತ್ರ ಹಣ ಜಮೆ ಆಗಿಲ್ಲ. ನೋಡಿ ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತಹ ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಇದೆ. ನಿಮ್ಮೆಲ್ಲರಿಗೂ ಎರಡನೇ ವಾರ ಅಂತ ಹೇಳ್ಬಿಟ್ಟು ಏಪ್ರಿಲ್ ಎರಡನೇ ವಾರದಲ್ಲಿ ಹಣ ಬರುತ್ತೆ ಅಂತ. ಆದ್ದರಿಂದ ಎಲ್ಲರೂ ಖುಷಿಯಾಗಿದ್ದೀರಾ. ಈ ಏಪ್ರಿಲ್ ಎರಡನೇ ವಾರದಲ್ಲಿ ಹಣ ಬಂದು ಬಿಡುತ್ತೆ, ನಮಗೆ ನಾವು ಖುಷಿ ಆಗಿರಬಹುದು ಅಂತ ಎಲ್ಲರೂ ಒಂದು ಖುಷಿಯಾಗಿ ಇರ್ತೀರಾ. ಆದರೆ ಸರ್ಕಾರದವರು ನಿಮ್ಮೆಲ್ಲರಿಗೂ ಒಂದು ಬಿಗ್ ಶಾಕ್ ಕೊಟ್ಟಿರುವಂಥದ್ದು. ಇಲ್ಲಿ ದೊಡ್ಡ ಬದಲಾವಣೆ ಆಗಿರುವಂಥದ್ದು. 19ನೇ ಕಂತಿನಲ್ಲಿ ಏನೇನು ನಡೀತಿದೆ 19ನೇ ಕಂತಿನಲ್ಲಿ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗಾಗಲೇ 19ನೇ ಕಂತಿನ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಹಣ ವರ್ಗಾವಣೆ ಆಗಿದೆ. ಎಷ್ಟು ಹಣ ವರ್ಗಾವಣೆ ಆಗಿದೆ ಅಂದರೆ 2500 ಕೋಟಿ ಹಣ ಈಗಾಗಲೇ ವರ್ಗಾವಣೆ ಆಗಿದೆ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಹಣ ಜಮೆ ಆಗೋದು ಅಷ್ಟೇ ಬಾಕಿ ಇದೆ. ನೀವು ಕೇಳಬಹುದು, ಎಲ್ಲ ಕರೆಕ್ಟಾಗಿ ಇದೆಯಲ್ಲ, ಹಾಗಾದರೆ ಏನು ದೊಡ್ಡ ಬದಲಾವಣೆ ಏನಾಗಿದೆ ಅಂತ ನೀವು ಕೇಳೋದಾದರೆ, ಈಗ ಮೊದಲೆಲ್ಲ ನಿಮಗೆ ಕೆಲವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂದರೆ ಒಂದು 2ರಿಂದ 3 ದಿನ ಒಳಗಡೆ ಎಲ್ಲ ಜಿಲ್ಲೆಗಳಿಗೂ ಒಂದು ಮ್ಯಾಕ್ಸಿಮಮ್ ಫಲಾನುಭವಿಗಳಿಗೆ ಹಣ ಬಂದು ಜಮೆ ಆಗ್ತಿತ್ತು. ಈ ಹಿಂದೆ ಈ ರೀತಿಯಾದ ಪ್ರೋಸೆಸ್ ಇತ್ತು. 18ನೇ ಕಂತಿನ ಹಣವರೆಗೂ ಈಗ 19ನೇ ಕಂತಿನ ಹಣದಲ್ಲೂ ಏನು ಮಾಡ್ತಿದ್ದಾರೆ ಅಂದರೆ ಹಂತ ಹಂತವಾಗಿ ಹಣವನ್ನು ಜಮೆ ಮಾಡ್ತಾರಂತೆ. ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತವಾಗಿ ನಿಮಗೆ ಹಣ ಜಮೆ ಮಾಡ್ತಾರೆ. ಈಗ ಒಂದನೇ ಹಂತದಲ್ಲಿ ಒಂದು 40 ಲಕ್ಷ ಫಲಾನುಭವಿಗಳಿಗೆ, ಎರಡನೇ ಹಂತದಲ್ಲಿ ಒಂದು 40 ಲಕ್ಷ ಫಲಾನುಭವಿಗಳಿಗೆ, ಮತ್ತು ಮೂರನೇ ಹಂತದಲ್ಲಿ ಇನ್ನೂ ಉಳಿದಿರುವಂತಹ ಫಲಾನುಭವಿಗಳಿಗೆ ಹಣ ಜಮೆ ಮಾಡ್ತಾರಂತೆ ಸರ್ಕಾರದ ಕಡೆಯಿಂದ. ಈ ರೀತಿಯಾದ ಒಂದು ಹೊಸ ಬದಲಾವಣೆ ಆಗಿರುವಂಥದ್ದು. ನೀವು ಕೇಳಬಹುದು, ನಮಗೆ ಮೊದಲನೇ ಹಂತದಲ್ಲಿ ಹಣ ಬೇಕು, ಹಾಗಾದರೆ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಅದು ನಿಮಗೆ ಮೊದಲನೇ ಹಂತದಲ್ಲಿ ಹಣ ಕೊಡ್ತಾರೆ ಅಂತ ಯಾರೂ ಹೇಳೋಕ್ಕೆ ಆಗಲ್ಲ. ಯಾರು ಮೊದಲನೇ ಹಂತದಲ್ಲಿ ನಿಮಗೆ ಹಣ ಬರೋ ರೀತಿ ಆದರೆ ಮಾಡಲ್ಲ ಸ್ನೇಹಿತರೆ. ನಿಮಗೆ ಮೊದಲನೇ ಹಂತದಲ್ಲಿ ಬರಬಹುದು, ಎರಡನೇ ಹಂತದಲ್ಲಿ ಆದರೂ ಬರಬಹುದು, ಮೂರನೇ ಹಂತದಲ್ಲಾದರೂ ಬರಬಹುದು. ನೋಡಿ, ಇಲ್ಲಿ ರಾಜ್ಯದ 31 ಜಿಲ್ಲೆಗಳಿಗೂ ಹಣ ಜಮೆ ಮಾಡ್ತಾರೆ.
ಮೊದಲನೇ ಹಂತದಲ್ಲಿ ಈಗ 31 ಜಿಲ್ಲೆಗಳಲ್ಲೂ ಸ್ವಲ್ಪ ಸ್ವಲ್ಪ ಫಲಾನುಭವಿಗಳಿಗೆ ಹಣ ಜಮೆ ಆಗಬಹುದು. ಇಂಥ ಫಲಾನುಭವಿಗಳಿಗೆ ಹಣ ಜಮೆ ಆಗುತ್ತೆ ಅನ್ನುವಂಥದ್ದನ್ನು ಏನೂ ಇಲ್ಲ. ಈಗ ಮೊದಲನೇ ಹಂತದ ನಿಮಗೆ ಹಣ ಜಮೆ ಆಗಬಹುದು, ಇಲ್ಲಾಂದರೆ ಎರಡನೇ ಹಂತದಲ್ಲಿ ಆಗಬಹುದು, ಇಲ್ಲಾಂದರೆ ಮೂರನೇ ಹಂತದಲ್ಲಿ ಆಗಬಹುದು. ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದು ಏನಂದರೆ, ಈಗ ಒಂದೆರಡು ದಿನದಲ್ಲಿ ಈ ಪ್ರೋಸೆಸ್ ಮುಗೀತಿಲ್ಲ. ಮೊದಲನೇ ಹಂತದಲ್ಲಿ ಹಣ ಜಮೆ ಮಾಡ್ತಾರೆ. ಮೊದಲನೇ ಹಂತದಲ್ಲಿ ಎಲ್ಲರಿಗೂ ಹಣ ಜಮೆ ಆಗೋ ಒಳಗಡೆ ಒಂದು ವಾರ ಟೈಮ್ ತಗೊಳ್ತಾರಂತೆ. ಎರಡನೇ ಹಂತದಲ್ಲಿ ಹಣ ಜಮೆ ಮಾಡೋಕ್ಕೆ ಒಂದು ವಾರ ಟೈಮ್ ತಗೊಳ್ತಾರೆ. ಮೂರನೇ ಹಂತದಲ್ಲಿ ಹಣ ಜಮೆ ಮಾಡೋದಕ್ಕೆ ಇನ್ನೊಂದು ವಾರ ಟೈಮ್ ತಗೊಳ್ತಾರೆ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಹಂತದಲ್ಲಿ ನಿಮಗೆ ಹಣ ಜಮೆ ಮಾಡೋದಕ್ಕೆ ಟೋಟಲ್ ಆಗಿ 3 ವಾರ ಆದರೆ ಟೈಮ್ ತಗೊಳ್ತಾರೆ. ಹತ್ರ 3 ವಾರದಿಂದ 30 ದಿನದವರೆಗೂ ಕೂಡ ಟೈಮ್, ಮ್ಯಾಕ್ಸಿಮಮ್ 30 ದಿನದವರೆಗೂ ಕೂಡ ಟೈಮ್ ತಗೋಬೋದು. ಆದಷ್ಟು ಒಂದು 3 ವಾರ ಒಳಗಡೆ 3 ಹಂತದ ಒಂದು ಹಣವನ್ನು ರಿಲೀಸ್ ಮಾಡಿ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾರೆ. ಒಂದು ವೇಳೆ ಅಲ್ಲೇನಾದರೂ ಮಿಸ್ ಆದರೆ 30 ದಿನಗಳ ಒಳಗಾಗಿ ನಿಮಗೆ ಹಣ ಜಮೆ ಆಗುವಂಥದ್ದು. ಇದು ಮ್ಯಾಕ್ಸಿಮಮ್ ಡೇಟ್, ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಟೈಮ್ ಇರುವಂಥದ್ದು ಇಷ್ಟು ದಿನಗಳ ಒಳಗಾಗಿ ಹಣ ಜಮೆ ಆಗುತ್ತೆ ಅಂತ ಈ ಒಂದು ಹೊಸ ಬದಲಾವಣೆ ಮಾಡಿದ್ದಾರೆ. ಈ ಹಿಂದೆ ಕೂಡ ಇದೇ ರೀತಿ ಆಗ್ತಿತ್ತು. ಕೆಲವರಿಗೆ ಹಣ ಬಂದುಬಿಡ್ತಿತ್ತು, ಇನ್ನು ಕೆಲವರಿಗೆ 10 ದಿನ ಆದರೂ ಹಣ ಬರ್ತಿರ್ಲಿಲ್ಲ, 20 ದಿನ ಆದರೂ ಹಣ ಬರ್ತಿರ್ಲಿಲ್ಲ. ಸಾಕಷ್ಟು ಜನ ಕಮೆಂಟ್ಸಲ್ಲಿ ಹೇಳ್ತಾನೆ ಇರ್ತಿದ್ರು. ಸಾಕಷ್ಟು ಜನರು ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿದಾಗ, ಇನ್ನು ಕೆಲವರು ನಮಗೆ ಹಣ ಬಂದಿಲ್ಲ, ಏನು ಮಾಡಬೇಕು, ನಮಗೆ ಹಣ ಬರುತ್ತಾ ಬರಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ತಿದ್ರು ಸ್ನೇಹಿತರೆ. ಈಗ ನೋಡಿ, ಸರ್ಕಾರದವರೇ ನಿಮಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಎಲ್ಲ ಒಂದು ಫಲಾನುಭವಿಗಳಿಗೆ, 30 ಲಕ್ಷ ಫಲಾನುಭವಿಗಳಿಗೆ ಒಂದೇ ಸರಿ ನಾವು ಹಣ ಜಮೆ ಮಾಡೋದಕ್ಕೆ ಆಗಲ್ಲ, ಹಂತಂತದಲ್ಲಿ ಜಮೆ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರೇ ಒಂದು ನಿರ್ಧಾರ ತೆಗೆದುಕೊಂಡಿರುವಂಥದ್ದು ಸ್ನೇಹಿತರೆ. ಈ ಕುರಿತು ನಿಮ್ಮ ಅಭಿಪ್ರಾಯ ಮತ್ತು ಇದುವರೆಗೂ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತಿನ ಹಣದಿಂದ ಹಿಡಿದು 18ನೇ ಕಂತಿನ ಹಣವರೆಗೂ ಯಾವುದೇ ಸಮಸ್ಯೆ ಇಲ್ಲದೆ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಬಂದಿದೆಯಾ ಬಂದಿಲ್ವಾ ಅನ್ನುವಂಥದ್ದನ್ನು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.